ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ರೇಷನ್ ಕಾರ್ಡ್ ಇರುವಂತವ್ರಿಗೆ ಗುಡ್ ನ್ಯೂಸ್, ಸರ್ಕಾರದಿಂದ ಆಹಾರ ಕಿಟ್ ಅನ್ನ ವಿತರಣೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಅಂದ್ರೆ ಈ ಒಂದು ಆಹಾರ ಕಿಟ್ ಏನಿದೆ ಇದನ್ನ ಇಂದಿರಾ ಕಿಟ್ ಅಂತ ಹೆಸರಿಡುವಂತಹ ಸಾಧ್ಯತೆ ಇದೆಯಂತೆ. ಸೊ ಸಿಂಪಲ್ ಆಗಿ ಆಹಾರ ಕಿಟ್ ಅನ್ನ ಕೊಡುವಂತಹ ಯೋಚನೆಯನ್ನ ಮಾಡ್ತಾ ಇದೆ ಕರ್ನಾಟಕ ಸರ್ಕಾರ. ಈ ಕಿಟ್ ನಲ್ಲಿ ಒಟ್ಟಾರೆಯಾಗಿ 7 ವಸ್ತುಗಳು ಅಂದ್ರೆ 7 ಐಟಂಗಳು ಇರುತ್ತೆ. ಅದ್ ಯಾವ್ದ್ಯಾವ್ದು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಕರ್ನಾಟಕ ಸರ್ಕಾರದಿಂದ ಏನು 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು. ಸೊ ಇದರ ಬದಲಾಗಿ ಈ ಒಂದು ಆಹಾರ ಕಿಟ್ ಅನ್ನ ಕೊಡೋದಕ್ಕೆ ಸರ್ಕಾರ ಪ್ಲಾನ್ ಅನ್ನ ಮಾಡ್ತಾ ಇದೆ. ಇದರ ಹಿಂದೆ ಒಂದು ಉದ್ದೇಶನೂ ಕೂಡ ಇದೆ. ಏನು ಅಂದ್ರೆ ಈ 10 ಕೆಜಿ ಅಕ್ಕಿ ಏನು ಸಿಗ್ತಾ ಇದೆ ಪ್ರತಿ ತಿಂಗಳು ಒಬ್ಬರಿಗೆ, ಸೊ ಅದು ಅಗತ್ಯಕ್ಕಿಂತ ಜಾಸ್ತಿ ಕೆಲವರಿಗೆ ಸಿಗ್ತಾ ಇದೆಯಂತೆ. ಸೊ ಅದರಿಂದ ಏನಾಗ್ತಾ ಇದೆ ಅಂತೆ, ಕಾಳಸಂತೆಯಲ್ಲಿ ಈ ಅಕ್ಕಿ ಮಾರಾಟ ಆಗೋದನ್ನ ತಪ್ಪಿಸೋದಕ್ಕೆ, ಅಂದ್ರೆ ಕೆಲವು ಕುಟುಂಬಗಳಲ್ಲಿ ಒಬ್ಬರಿಗೆ 10 ಕೆಜಿ ಅಗತ್ಯಕ್ಕಿಂತ ಜಾಸ್ತಿ ಆಗುತ್ತೆ. ಸೊ ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಅಕ್ಕಿಯನ್ನ ಕಾಳಸಂತೆಯಲ್ಲಿ ಅಂದ್ರೆ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಅದನ್ನ ಬ್ಲ್ಯಾಕ್ ಅಲ್ಲಿ ಮಾರ್ತಾರೆ. ಸೊ ಹಾಗಾಗಿ ಇದನ್ನ ತಪ್ಪಿಸೋದಕ್ಕೆ ಅಂತ ಆಹಾರ ಕಿಟ್ ಅಂದ್ರೆ ಅಕ್ಕಿಯ ಬದಲಿಗೆ ಈಗ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಬರುತ್ತೆ, ಇಲ್ಲಿ ರಾಜ್ಯ ಸರ್ಕಾರದಿಂದನೂ ಕೂಡ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ 10 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಅದರ ಬದಲಾಗಿ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಏನ್ ಬರುತ್ತೆ ಅದು ಹಾಗೆ ಬರ್ಲಿ. ಸೊ ನಾವು ಏನು ಇವಾಗ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೀವಿ, ಅದರ ಬದಲಿಗೆ ಆಹಾರ ಕಿಟ್ ಅನ್ನ ಕೊಡಬೇಕು ಅನ್ನುವಂತಹ ಒಂದು ಯೋಚನೆಯನ್ನ ಸರ್ಕಾರ ಮಾಡ್ತಾ ಇದೆ. ಅಕ್ಕಿಯ ಬದಲಿಗೆ ಕಿಟ್ ಅನ್ನು ಕೊಟ್ರೆ ಜನರಿಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನುವಂತಹ ಯೋಚನೆ ಸರ್ಕಾರದ್ದು. ಹಾಗಾಗಿ ಆಹಾರ ಸಚಿವರಾಗಿರುವಂತಹ KH Muniyappa ಅವರು ಹೇಳಿರುವಂತಹ ಪ್ರಕಾರ ಪಡಿತರ ಅಕ್ಕಿ ಅಂದ್ರೆ ರೇಷನ್ ಅಕ್ಕಿಯನ್ನ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ತಪ್ಪಿಸೋದಕ್ಕೆ, ಸೊ ಅದನ್ನ ಮಾರಾಟ ಮಾಡೋದನ್ನ ತಪ್ಪಿಸೋದಕ್ಕೆ ಪೌಷ್ಟಿಕ ಆಹಾರವನ್ನು ಒಳಗೊಂಡಿರುವಂತಹ ಆಹಾರ ಕಿಟ್ ಅನ್ನ ವಿತರಣೆ ಮಾಡುವಂತಹ ಯೋಜನೆ ಇದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಪ್ರಸ್ತಾವನೆಯನ್ನ ಮಂಡಿಸ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಆಹಾರ ಕಿಟ್ ನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದ್ರೆ, ಈ ಒಂದು ಆಹಾರ ಕಿಟ್ ನಲ್ಲಿ ಒಟ್ಟಾರೆಯಾಗಿ 7 ಐಟಂಗಳು ಇರುತ್ತೆ, 7 ವಸ್ತುಗಳು ಇರುತ್ತೆ. ಅದ್ ಯಾವ್ಯಾವು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಿಮ್ಗೆ ಪ್ರತಿದಿನ ಯೂಸ್ಫುಲ್ ಆಗುವಂತಹ ಕಂಟೆಂಟ್ಗಳು, ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಓಕೆ, ಇವಾಗ ವಿಡಿಯೋದ ಕಡೆ ಬರೋಣ. ಹಾಗಾದ್ರೆ ಈ ಒಂದು ಆಹಾರ ಕಿಟ್ ನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದ್ರೆ 7 ಐಟಂಗಳು ಇರುತ್ತೆ. ಸೊ ಮೊದಲನೇದು ಸಕ್ಕರೆ 1 ಕೆಜಿ ಇರುತ್ತೆ, ಉಪ್ಪು 1 ಕೆಜಿ ಇರುತ್ತೆ, ತೊಗರಿ ಬೇಳೆ 1 ಕೆಜಿ, ಅಡುಗೆ ಎಣ್ಣೆ 1 ಲೀಟರ್, ಟೀ ಪುಡಿ 100 ಗ್ರಾಂ, ಕಾಫಿ ಪುಡಿ 50 ಗ್ರಾಂ, ಮತ್ತೆ ಗೋಧಿ 2 ಕೆಜಿ. ಸೊ ಒಟ್ಟಾರೆಯಾಗಿ 7 ಐಟಂಗಳು ಈ ಒಂದು ಆಹಾರ ಕಿಟ್ ನಲ್ಲಿ ಇರುತ್ತೆ. ಸೊ ಈ ಒಂದು ಆಹಾರ ಕಿಟ್ ಅನ್ನ ಕೊಡ್ಬೇಕು ಅಂತ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ. ಸೊ ಈ ಒಂದು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ಅಂತಾನೆ ಆಹಾರ ಇಲಾಖೆ ಏನಿದೆ ಪ್ರಸ್ತಾವನೆಯನ್ನ ಈಗ ಆಲ್ರೆಡಿ ರೆಡಿ ಮಾಡ್ಕೊಂಡಿದೆಯಂತೆ. ಇದೇ ಜುಲೈ 2ನೇ ತಾರೀಕು ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಅಲ್ಲಿ ಈ ಒಂದು ಪ್ರಸ್ತಾವನೆಯನ್ನ ಮಂಡನೆಯನ್ನ ಮಾಡ್ತಾರೆ ಅಂತ ಆಹಾರ ಇಲಾಖೆ ತಿಳಿಸಿದೆ. ನಂತರ ಆಹಾರ ಇಲಾಖೆ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಡುತ್ತೆ. ಸದ್ಯಕ್ಕೆ ಅಂದ್ರೆ ಕ್ಲಾರಿಟಿಯನ್ನ ಕೊಡುತ್ತೆ, ನಾವು ಕೊಡ್ತೀವಿ ಅಥವಾ ಇಲ್ಲ ಅನ್ನುವಂತಹ ಕ್ಲಾರಿಟಿಯನ್ನು ಕೊಡುತ್ತೆ. ಸದ್ಯಕ್ಕೆ 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಸರ್ಕಾರದಿಂದ ಗ್ರಾಹಕರಿಗೆ ಸಿಗ್ತಾ ಇರುವಂತದ್ದು, ಅಂದ್ರೆ ರೇಷನ್ ಕಾರ್ಡ್ ಇರುವಂತವರಿಗೆ ಸಿಗ್ತಾ ಇರುವಂತದ್ದು ಉಚಿತವಾಗಿ. ಇದರಲ್ಲಿ ಕೇಂದ್ರ ಸರ್ಕಾರದ 5 ಕೆಜಿ ಬರುತ್ತೆ, ಮತ್ತೆ ರಾಜ್ಯ ಸರ್ಕಾರದ್ದು ಅಂದ್ರೆ ಕರ್ನಾಟಕ ಸರ್ಕಾರದ್ದು 5 ಕೆಜಿ ಬರುತ್ತೆ, ಈಗಲೂ ಕೂಡ ಬರ್ತಾ ಇದೆ. ಸೊ ಮೊದಲು ಸರ್ಕಾರ ಹಣ ಕೊಡ್ತಾ ಇತ್ತು, ಅಂದ್ರೆ ಇದರ ಹಿಂದೆ ಜನವರಿಗಿಂತ ಮುಂಚೆ, ಅಂದ್ರೆ 2025 ಜನವರಿಗಿಂತ ಮುಂಚೆ ಹಣವನ್ನ ಕೊಡ್ತಾ ಇತ್ತು. ಕರ್ನಾಟಕ ಸರ್ಕಾರದಿಂದ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಅಕ್ಕಿ ಸಿಕ್ಕಿರಲ್ಲ, ಅದ್ರ ಬದಲಾಗಿ ಹಣವನ್ನ ಕೊಡ್ತಾ ಇದ್ರು. ಅದಾದ ನಂತರ ಫೆಬ್ರವರಿಯಿಂದ ಅಕ್ಕಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡೋದು, ಅಂದ್ರೆ ಹಣ ಏನ್ ಕೊಡ್ತಾ ಇದ್ರು ಅದನ್ನ ಸ್ಟಾಪ್ ಮಾಡಿ ಹಣದ ಬದಲಿಗೆ ಅಕ್ಕಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ್ಲೂ ಕೂಡ 5 ಕೆಜಿ ಅಕ್ಕಿಯನ್ನೇ ಕೊಡ್ತಾ ಇದ್ದಾರೆ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅಕ್ಕಿಯ ಬದಲಿಗೆ ಆಹಾರ ಕಿಟ್ ಅನ್ನು ಕೊಡಬೇಕು ಅಂತಹ ಒಂದು ಪ್ಲಾನ್ ಕೂಡ ಇದೆ ಸರ್ಕಾರದ ಮುಂದೆ. ಸದ್ಯದ ಲೆಕ್ಕಾಚಾರದ ಪ್ರಕಾರ ನೋಡೋದಾದ್ರೆ ಪ್ರತಿ ಕೆಜಿ ಅಕ್ಕಿಯನ್ನ ಒಬ್ಬರಿಗೆ ಕೊಡಬೇಕು ಅಂದ್ರೆ ಎಷ್ಟು ಖರ್ಚು ಬರುತ್ತೆ ಅಂತ ನೋಡೋದಾದ್ರೆ, ಟ್ರಾನ್ಸ್ಪೋರ್ಟೇಶನ್ ಕಾಸ್ಟ್ ಅಂದ್ರೆ ಸಾಗಣೆ ವೆಚ್ಚ ಎಲ್ಲ ಸೇರಿ ಒಂದು ಕೆಜಿಗೆ 25.50 ರೂಪಾಯಿ ಖರ್ಚಾಗುತ್ತೆ. ಅದನ್ನ ಪ್ರತಿ ತಿಂಗಳು ನೋಡೋದಾದ್ರೆ 573 ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದನ್ನ ವರ್ಷದಲ್ಲಿ ನೋಡೋದಾದ್ರೆ, ಅಂದ್ರೆ ವರ್ಷಕ್ಕೆ ನೋಡೋದಾದ್ರೆ 6,876 ಕೋಟಿ ಬೇಕಾಗುತ್ತೆ. ಕರ್ನಾಟಕದಲ್ಲಿರುವಂತಹ ರೇಷನ್ ಕಾರ್ಡ್ ಇರುವಂತವರಿಗೆ ಅಕ್ಕಿಯನ್ನು ಕೊಡ್ಬೇಕು ಅಂದ್ರೆ 6,876 ಕೋಟಿ ಒಂದು ವರ್ಷಕ್ಕೆ ಬೇಕಾಗುತ್ತೆ ಅಂತ ಆಹಾರ ಇಲಾಖೆಯ ಮೂಲಗಳು ತಿಳಿಸಿರುವಂತದ್ದು. ಸರ್ಕಾರ ಇದ್ರ ಬಗ್ಗೆ ಇತ್ತೀಚೆಗೆ ಒಂದು ಸಮೀಕ್ಷೆಯನ್ನು ಕೂಡ ಮಾಡಿದ್ದು. ಏನು ಅಂದ್ರೆ, ಅಕ್ಕಿ ಬೇಕಾ ಅಥವಾ ಹಣ ಬೇಕಾ, ಅಥವಾ ಅದರ ಬದಲಿಗೆ ಕಿಟ್ ಅನ್ನ ವಿತರಣೆ ಮಾಡ್ಬೇಕಾ ಅನ್ನುವಂತಹ ಒಂದು ಸಮೀಕ್ಷೆಯನ್ನು ಕೂಡ ಮಾಡಿತ್ತು, ಒಂದು ಸರ್ವೆಯನ್ನು ಕೂಡ ಮಾಡಿತ್ತು. ಅದರಲ್ಲಿ 90% ಗಿಂತ ಹೆಚ್ಚಿನ ಜನ ಆಹಾರ ಕಿಟ್ ಬೇಕು ಅಂತ ಅವರ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರಂತೆ. ಸೊ ಹಾಗಾಗಿ ಅಕ್ಕಿ ಬದಲಿಗೆ ಆಹಾರ ಕಿಟ್ ಅನ್ನ ಕೊಡೋದಕ್ಕೆ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ, ಮುಂದಿನ ತಿಂಗಳು 2ನೇ ತಾರೀಕು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಸೊ ಇದರ ಬಗ್ಗೆ ಪ್ರಸ್ತಾವನೆಯನ್ನು ಕೂಡ ಮಂಡಿಸ್ತಾರೆ. ಆಗ ಸರ್ಕಾರ ಏನು ತೀರ್ಮಾನವನ್ನ ತಗೊಳುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಸರ್ಕಾರ ಏನಾದ್ರೂ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ರೆ ಮುಂದಿನ ದಿನಗಳಲ್ಲಿ ಒಂದ್ 2ರಿಂದ 3 ತಿಂಗಳುಗಳ ನಂತರ ಸೊ ಈ ಒಂದು ಆಹಾರ ಕಿಟ್ ಸಿಗುತ್ತೆ. ಸೊ ಇದರ ಜೊತೆಯಲ್ಲಿ ಈ ಒಂದು ಆಹಾರ ಕಿಟ್ ಅನ್ನ ಕೊಡೋದ್ರಿಂದ, ಅಕ್ಕಿ ಬದಲಿಗೆ ಆಹಾರ ಕಿಟ್ ಅನ್ನ ಕೊಟ್ರೆ ಸರ್ಕಾರಕ್ಕೂ ಕೂಡ ಲಾಭ ಇದೆ. ಏನ್ ಲಾಭ, ಹೇಗೆ ಲಾಭ ಆಗುತ್ತೆ ಅಂದ್ರೆ ಉಳಿತಾಯ ಆಗುತ್ತೆ ಸರ್ಕಾರಕ್ಕೆ. ಯಾವ ರೀತಿ ಅಂದ್ರೆ, ಅಕ್ಕಿಯ ಬದಲಾಗಿ ಕಿಟ್ ಅನ್ನು ವಿತರಣೆ ಮಾಡಿದ್ರೆ ಸರ್ಕಾರಕ್ಕೆ ದುಡ್ಡು ಉಳಿತಾಯ ಆಗುತ್ತೆ. ಎಷ್ಟು ಅಂತ ನೋಡೋದಾದ್ರೆ ತಿಂಗಳಿಗೆ 60 ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ. ವರ್ಷಕ್ಕೆ 720 ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ ಅಕ್ಕಿ ಬದಲಿಗೆ ಆಹಾರ ಕಿಟ್ ಅನ್ನ ಜನಗಳಿಗೆ ಕೊಟ್ರೆ. ಸೊ ಜನರ ಪರವಾಗಿ ನನ್ನ ಒಂದು ಸಲಹೆ ಏನು ಅಂದ್ರೆ, ಆಹಾರ ಕಿಟ್ ಏನಾದ್ರೂ ವಿತರಣೆ ಮಾಡಿದ್ರೆ ಒಳ್ಳೆಯ ಕ್ವಾಲಿಟಿ ವಸ್ತುಗಳನ್ನ ಕೊಡ್ಬೇಕು. ಅದು ಕಾಫಿ ಪೌಡರ್ ಆಗಿರ್ಬೋದು, ಟೀ ಪೌಡರ್ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಸೊ ಯಾವ್ದಾದ್ರೂ ಆಗ್ಲಿ ಒಳ್ಳೆಯ ಕ್ವಾಲಿಟಿ ಇರುವಂತಹ ಆಹಾರ ಕಿಟ್ ಏನ್ ಕೊಡ್ತಾರೆ ಅದರಲ್ಲಿ ಇರುವಂತಹ ಐಟಮ್ಗಳು, ವಸ್ತುಗಳು ಒಳ್ಳೆಯ ಕ್ವಾಲಿಟಿ ಇರಬೇಕು. ಅಂದ್ರೆ ತುಂಬಾ ಹೈ ಕ್ವಾಲಿಟಿ ಏನ್ ಬೇಡ. ಸೊ ಓಕೆನಾ, ಒಂದು ಮೀಡಿಯಂ ಕ್ವಾಲಿಟಿ ಇರುವಂತಹ ಒಂದು ವಸ್ತುಗಳನ್ನ ಕೊಟ್ರೆ ಜನರಿಗೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ಈ ಒಂದು ಆಹಾರ ಕಿಟ್ ಯೋಜನೆಯನ್ನ ಏನ್ ತರ್ತಾ ಇದಾರೆ, ಒಂದ್ ವೇಳೆ ಏನಾದ್ರೂ ಕಳಪೆ ಗುಣಮಟ್ಟದ ಕೊಟ್ರೆ ಅದು ಸಂಪೂರ್ಣವಾಗಿ ಕಂಪ್ಲೀಟ್ ವೇಸ್ಟ್ ಯೋಜನೆ ಆಗುತ್ತೆ. ಯಾರು ಕೂಡ ಅದನ್ನ ರೆಕಗ್ನೈಸ್ ಮಾಡಲ್ಲ, ಅಂದ್ರೆ ಯಾರಿಗೂ ಕೂಡ ಅದರಿಂದ ಅನುಕೂಲ ಆಗಲ್ಲ. ಸೊ ಜನರು ಅದನ್ನ ಯೂಸ್ ಮಾಡೋದಿಲ್ಲ, ಬಿಸಾಕ್ಬಿಡ್ತಾರೆ. ಸೊ ಹಾಗಾಗಿ ಸರ್ಕಾರನ ಏನಾದ್ರೂ ಕೊಟ್ರೆ ಒಂದು ಮೀಡಿಯಂ ಕ್ವಾಲಿಟಿ ಇರುವಂತಹ ಒಂದು ವಸ್ತುಗಳನ್ನ ಕೊಡ್ಬೇಕು. ಸೊ ನನ್ನ ಅಭಿಪ್ರಾಯ ನಿಮ್ಗೆ ಏನಾದ್ರೂ ಸರಿ ಅನ್ಸಿದ್ರೆ ಕಾಮೆಂಟ್ ಅಲ್ಲಿ ಹೌದು ಅಂತ ಕಾಮೆಂಟ್ ಬರೀರಿ. ಸೊ ನಿಮ್ಮ ಒಂದು ಅಭಿಪ್ರಾಯ ಸರ್ಕಾರಕ್ಕೂ ಕೂಡ ತಲುಪುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಈ ಒಂದು ಯೋಜನೆ ಏನಾದ್ರೂ ಜಾರಿಗೆ ಬಂದ್ರೆ ಇಂದಿರಾ ಕಿಟ್ ಅಥವಾ ಅನ್ನಭಾಗ್ಯ ಅಂತ ಹೆಸರಿಡಬಹುದು ಅಂತ ಆಹಾರ ಇಲಾಖೆ ರೆಡಿ ಮಾಡಿರುವಂತಹ ಒಂದು ಪ್ರಸ್ತಾವನೆಯಲ್ಲಿ ಇದೆಯಂತೆ. ಇಂದಿರಾ ಕಿಟ್ ಅಥವಾ ಅನ್ನಭಾಗ್ಯ ಅಂತ ಹೆಸರಿಡುವಂತಹ ಸಾಧ್ಯತೆ ಇದೆಯಂತೆ. ಸೊ ಈ ಒಂದು ಯೋಜನೆ ಏನಾದ್ರು ಜಾರಿಗೆ ಬಂದ್ರೆ ಮೊದಲು ಕೆಲವೊಂದು ಜಿಲ್ಲೆಗಳಿಗೆ, ಅಂದ್ರೆ ಕೆಲವೊಂದಿಷ್ಟು ಸೆಲೆಕ್ಟಿವ್ ಜಿಲ್ಲೆಗಳಿಗೆ ಮಾತ್ರ ಪ್ರಾಥಮಿಕವಾಗಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ. ಸೊ ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಒಂದು ಇನ್ಫಾರ್ಮೇಶನ್ ಅಂದ್ರೆ ಮಾಹಿತಿ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಅಂದ್ರೆ ಮುಂದಿನ ತಿಂಗಳು ಅಂದ್ರೆ ಜುಲೈ 2ನೇ ತಾರೀಕು ಏನ್ ಸಚಿವ ಸಂಪುಟ ಸಭೆ ಇದೆ ನಂದಿ ಬೆಟ್ಟದಲ್ಲಿ, ಅಲ್ಲಿ ಏನಾದ್ರೂ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ರೆ ಯಾವಾಗ್ಲಿಂದ ಈ ಒಂದು ಯೋಜನೆ ಜಾರಿಗೆ ಬರ್ಬೋದು, ಯಾವಾಗ್ಲಿಂದ ಆಹಾರ ಕಿಟ್ ಸಿಗ್ಬೋದು ಅಂತ ನೋಡೋದಾದ್ರೆ ಒಂದು 2ರಿಂದ 3 ತಿಂಗಳು ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಸಕ್ಕರೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಅಥವಾ ಬೇಳೆ ಆಗಿರ್ಬೋದು, ಅಥವಾ ಎಣ್ಣೆ ಆಗಿರ್ಬೋದು. ಸೊ ಇವುಗಳನ್ನ ಖರೀದಿ ಮಾಡೋದಕ್ಕೆ ಸರ್ಕಾರ ಏಜೆನ್ಸಿಗಳನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಸೊ ಅದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ ಏಜೆನ್ಸಿಗಳನ್ನ. ಸೊ ಇದಕ್ಕೆಲ್ಲ ಟೈಮ್ ಬೇಕಾಗುತ್ತೆ, ಇದು ಅನ್ಕೊಂಡಿದ ತಕ್ಷಣ ಆಗೋದಿಲ್ಲ, ಅದಕ್ಕೆಲ್ಲ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ಒಂದ್ 2ರಿಂದ 3 ತಿಂಗಳು ಬೇಕಾಗುತ್ತೆ. ಅದಾದ್ಮೇಲೆ ಸರ್ಕಾರ ಆಹಾರ ಕಿಟ್ ಅನ್ನ ವಿತರಣೆ ಮಾಡುತ್ತೆ. ಸೊ ಅಲ್ಲಿವರೆಗೂ ಅಕ್ಕಿನ ವಿತರಣೆ ಮಾಡುತ್ತೆ, ಆಹಾರ ಕಿಟ್ ವಿತರಣೆ ಮಾಡೋವರೆಗೂ ಅಕ್ಕಿನೇ ವಿತರಣೆ ಮಾಡುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಸರ್ಕಾರ ಏನ್ ತೀರ್ಮಾನವನ್ನು ತಗೊಳುತ್ತೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ವೆಯ್ಟ್ ಮಾಡಿ ನೋಡೋಣ. ಮುಂದಿನ ಅಪ್ಡೇಟ್ ಅನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.